ಓಂ ಧ್ರುವಂತೆ ರಾಜಾ ವರುಣೋ ಧ್ರುವಂತೆ ಬೃಹಸ್ಪತಿಃ ಧ್ರುವಸ್ಯಿಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಅಯಂ
ನಾನು ನಮ್ಮಲ್ಲಿ ಸ್ವಲ್ಪ ಇಳಕಲಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿದ್ವಿ ಮೇಲೆ ನಮಗೆ ಒಂದು ಐದು
ಬ್ರದರ್ಸ್ ನಿನ್ನ ಹತ್ರ ಬರ್ತಿರ್ತಾರೆ, ಏನಾದ್ರು ನಿರಾಶೆ ಇರಲಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಎಂ ನಿರಂಜನ್ ಕುಮಾರ್ ಅಂತ. ನಾನು ಶಶಿಕಿರಣ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ನ ಉಪಾಧ್ಯಕ್ಷ ಕರ್ನಾಟಕಕ್ಕೆ. ನಮ್ಮದು 1.5 ವರ್ಷ ಹಿಂದೆ ಇಲ್ಕಲಲ್ಲಿ ನಮ್ಮದು ಮೈನ್ ಬ್ರಾಂಚ್ ಓಪನ್ ಆಗಿದೆ. ನಾವು ಓವರಾಲ್ ಕರ್ನಾಟಕದಲ್ಲಿ ಆಪ್ರೇಟ್ ಮಾಡ್ತೀವಿ, ಎಕ್ಸೆಪ್ಟ್ ಕೊಡಗು. ಸೊ ನಾವು ಈ 1.5 ವರ್ಷದಿಂದ ಸಕ್ಸಸ್ಫುಲಿ ಇಲ್ಕಲಲ್ಲಿ ರನ್ ಮಾಡ್ತಾ ಇದ್ದೀವಿ. ಈಗ ನಮಗೆ ಮೂರು ಬ್ರಾಂಚ್ಗೆ ಪರ್ಮಿಷನ್ ಸಿಕ್ಕಿದೆ. ಸೊ ಈಗ ನಾವು ಬಳ್ಳಾರಿ, ಹೊಸಪೇಟೆ ಲಾಂಚ್ ಮಾಡಿದ್ದೀವಿ. ಸೊ ಇಲ್ಲಿ ಎವ್ರಿ ಡಿಸ್ಟಿಕ್ಕಲ್ಲಿ ನಮಗೆ ಓಪನ್ ಮಾಡುವಂಥ ಒಂದು ಗುರಿ ಹೊಂದಿದ್ದೇವೆ. ಸೊ ಈಗ ಪ್ರತಿ ಜಿಲ್ಲೆಯಲ್ಲಿ ಕೂಡ ನಾವು ಒಂದು ಸಲಹಾ ಸಮಿತಿಯನ್ನು ರಚಿಸ್ತೀವಿ. ಆ ಸಲಹಾ ಸಮಿತಿ ನಮಗೆ ಅಲ್ಲಿ ಬಿಸ್ನೆಸ್ ಡೆವಲಪ್ಮೆಂಟ್ಗೆ ನಮಗೆ ಹೆಲ್ಪ್ ಮಾಡುತ್ತೆ. ಸೊ ಈ ಸಲಹಾ ಸಮಿತಿಯಿಂದಲೇ ಏನೇ ಬಿಸ್ನೆಸ್ ಆದರೂ ಆ ಜಿಲ್ಲೆಯಲ್ಲಿ ಅವ್ರ ಮುಖಾಂತರ ನಮ್ಮ ಆಡಳಿತ ಮಂಡಳಿಗೆ ಬರುತ್ತೆ. ಅಲ್ಲಿಂದ ನಾವು ಮುಂದೆ ಫೈಲ್ಸ್ನ ಪ್ರೊಸೆಸ್ ಮಾಡ್ತೀವಿ. ಸೊ ನಮ್ಮ ಗುರಿ ಪ್ರತಿ ಜಿಲ್ಲೆಯಲ್ಲಿ ಒಂದು ಬ್ರಾಂಚ್ ಮಾಡಬೇಕು ಅನ್ನೋದು. ಮುಂದಿನ ದಿನಗಳಲ್ಲಿ ಅದನ್ನು ಮಾಡ್ತೀವಿ. ಸೊ ನಮ್ಮ ಕರೆಗೆ ಓಗೊಟ್ಟು ನಮ್ಮ ಆತ್ಮೀಯ ಸಾಹೇಬರಾದ ಶಿವರಾಜ್ ತಂಗಡಗಿ ಸಾಹೇಬರು ಬಂದು ನಮ್ಮೆಲ್ಲರ ರಿಕ್ವೆಸ್ಟ್ನಂತೆ ಬಂದು ಎರಡು ಬ್ರಾಂಚ್ನ ಇನಾಗ್ರೇಷನ್ ಮಾಡಿದ್ದಾರೆ. ಅವರಿಗೆ ನಮಗೆ ತುಂಬ ಹೃದಯದ ಧನ್ಯವಾದ ತಿಳಿಸ್ತೀವಿ ಮತ್ತು ಅವ್ರ ಮಾರ್ಗದರ್ಶನದಲ್ಲಿ ನಡೀತಾ ಇದ್ದೀವಿ. ಸೊ ಈಗ ಎರಡು ಬ್ರಾಂಚ್ ಓಪನ್ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಮುಂದಿಂದು ಓಪನ್ ಮಾಡ್ತೀವಿ. ಸೊ ಈಗ ನಿಮ್ಮ ಎಲ್ಲರ ಸಹಾಯ ಸಹಕಾರ ಇರಲಿ ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀವಿ ಸರ್. ಈ ಸಂಸ್ಥೆಯಿಂದ ಮೆಂಬರ್ಸ್ ಇರ್ತಾರೆ. ಆ ಮೆಂಬರ್ಗೆ ನಾವು ಎಲ್ಲ ಥರದ ಇನ್ವೆಸ್ಟ್ಮೆಂಟ್ ಪ್ರಾಡಕ್ಟ್ಸ್ನು ಕೊಡ್ತಿದ್ದೀವಿ, ಹಾಗೆ ಲೋನ್ ಪ್ರಾಡಕ್ಟ್ನು ಕೊಡ್ತಾ ಇದ್ದೀವಿ.
ಎಲ್ಲ ಸರ್, ಲೋನ್ಸಲ್ಲಿ ಪರ್ಸನಲ್ ಲೋನ್ ಇರುತ್ತೆ, ಬಿಸ್ನೆಸ್ ಲೋನ್ ಇರುತ್ತೆ, ಮಾರ್ಟ್ಗೇಜ್ ಲೋನ್ ಇರ್ತದೆ, ಕಾರ್ ಲೋನು, ಗೋಲ್ಡ್ ಲೋನು, ಎಲ್ಲ ಥರದ ಲೋನ್ ಫೆಸಿಲಿಟಿ ಕೂಡ ನಮ್ಮ ಮೆಂಬರ್ಸ್ಗೆ ಇರ್ತದೆ. ಹಾಗೆ ಇನ್ವೆಸ್ಟ್ಮೆಂಟಲ್ಲಿ ಕೂಡ FD ಆಗಲಿ, RD ಇರ್ಬೋದು, ಪಿಗ್ಮಿ ಇರ್ಬೋದು, ಎಲ್ಲ ಇನ್ವೆಸ್ಟ್ಮೆಂಟ್ ಅವೆನ್ಯೂಸ್ ಕೂಡ ನಮ್ಮಲ್ಲಿ ಓಪನ್ ಆಗಿರುತ್ತೆ. ಹಾಗೆ ನಮ್ಮಲ್ಲಿ ಇ ಸ್ಟ್ಯಾಂಪ್ ವ್ಯವಸ್ಥೆ ಕೂಡ ಇದೆ. ಅದನ್ನು ಎಲ್ಲ ನಮ್ಮ ಮೆಂಬರ್ಸು ಸದುಪಯೋಗ ಪಡಿಸ್ಕೋಬೇಕಂತ ಈ ಮೂಲಕ ಕೇಳ್ಕೊಳ್ತೀನಿ ಸರ್. ನಮ್ಮ ಬ್ರದರ್ ಭರತ್ ರೆಡ್ಡಿ ಸಾಹೇಬರು ಕೂಡ ಬಂದಿದ್ದರು. ಅವರು ಈ ಕಾರ್ಯಕ್ರಮದಲ್ಲಿ ನಮ್ಮ ಕರೆಗೆ ಓಗೊಟ್ಟು ಬಂದು ನಮ್ಮನ್ನು ಆಶೀರ್ವಾದ ಮಾಡಿದ್ದಾರೆ. ನಿಜವಾಗ್ಲೂ ನಮಗೆ ಭಾಳ ಪುಣ್ಯ. ಅವರು ನಮಗೆ ಭಾಳ ಆತ್ಮೀಯರು ನಮ್ಮ ಬ್ರದರು. ಸೊ ಅವರ ಆಶೀರ್ವಾದ ಹೀಗೆ ನಮ್ಮ ಮೇಲೆ ಇರಲಿ ಅಂತೇಳಿ ಈ ಮೂಲಕ ನಾನು ಕೇಳ್ಕೊಳ್ತೀನಿ.
ನಾನು ಈ ಬ್ರ್ಯಾಂಚ್ಗೆ ಸಲಹಾ ಸಮಿತಿ ಅಧ್ಯಕ್ಷನಾಗಿ ಕೆಲಸ ಮಾಡುತ್ತಿದ್ದೇನೆ. ನನ್ನ ಮೇಲೆ ವಿಶ್ವಾಸ ಇಟ್ಟ ನಿರಂಜನ್ ಕುಮಾರ್ ಮತ್ತು ಶಿವರಾಜ್ ತಂಗಡಗಿ ಸರ್ ಅವರಿಗೆ ನನ್ನ ಚಿರಋಣಿಗಳು. ಈ ಬ್ರ್ಯಾಂಚ್ನಲ್ಲಿ ಇಂದು ಬಳ್ಳಾರಿಯಲ್ಲಿ ಹೊಸದಾಗಿ ಉದ್ಘಾಟನೆ ಆದ ಈ ಬ್ರ್ಯಾಂಚ್ನಲ್ಲಿ personal loan, mortgage loan, gold loan, car loan ಎಲ್ಲ ವಿಧವಾದ ಸೌಕರ್ಯಗಳು ಲಭ್ಯವಿರುತ್ತವೆ. ಸೊ ಎಲ್ಲ ಮೆಂಬರ್ಸ್ಗೆ, ನನಗೆ ಸಪೋರ್ಟ್ ಮಾಡಿದ ಎಲ್ಲ ಮೆಂಬರ್ಸ್ಗೆ ಮತ್ತು ಎಸ್ಪೆಷಲಿ ನಿರಂಜನ್ ಮತ್ತು ಮಿನಿಸ್ಟರ್ ಶಿವರಾಜ್ ತಂಗಡಗಿ ಸರ್ ಅವರಿಗೆ ಅಭಿನಂದನೆಗಳು. Thank you.
ಭಾಳ ಖುಷಿ ಅನಿಸ್ತದೆ ಸರ್, ಇವತ್ತೆಲ್ಲ ಚೆನ್ನಾಗಿ ಓಪನ್ ಆಗಿದೆ.
ಇವತ್ತು ಭಾಳ ಸಂತೋಷದ ಸಂಗತಿ. ಇವತ್ತು ಒಂದು ಸೆಕೆಂಡ್ ಬ್ರಾಂಚ್ ಆಗಿ ಉದ್ಘಾಟನೆ ಆಗಿದೆ ಶಶಿಕಿರಣ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ ಬ್ಯಾಂಕ್ ವತಿಯಿಂದ.